ನೀವೆಲ್ಲರೂ ಕರ್ತನಾದ ಯೇಸುವಿನ ನಾಮದಲ್ಲಿ ಬಹಳ ಚಂದಾಗಿದ್ದೀರಾ ಎಂಬುದಾಗಿ ನಾನು ನಂಬುತ್ತಿದ್ದೀನಿ. ದೇವರು ಅದೇ ರೀತಿಯಾಗಿ ಕೂಡ ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಪ್ರತಿಯೊಂದು ದಿನದಲ್ಲೂ ಬಹಳ ಸುಂದರವಾಗಿ ನಿಮ್ಮನ್ನ ನಡೆಸಿಕೊಂಡು ಬರ್ತಾ ಇದ್ದಾರೆ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನ ಮಾಡ್ತಾ ಇದ್ವಿ. ಪ್ರಿಯರಾದವರೇ, ಒಂದು ವರ್ತಿಯಾಗಿ ಕಣ್ಗಳನ್ನ ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆಯ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ, ಮಹಿಮೆ ಪಡಿಸ್ತಾ ಇದೀವಿ. ಈ ಒಂದು ಅಮೂಲ್ಯವಾದ ಸಮಯಕ್ಕಾಗಿ ಸ್ತೋತ್ರವಾಗಲಿ. ಕರ್ತನೆ, ಈ ಸಮಯವನ್ನ ನೀನು ಆಶೀರ್ವಾದ ಮಾಡು. ವಾಕ್ಯದೊಂದಿಗೆ ನಿನ್ನ ಮಕ್ಕಳನ್ನು ದೇವರ ಬಲಪಡಿಸು, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Okay, praise the lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯರಾದವರೇ, ನಾನು ನಿಮ್ಮ Pastor Anthony Raj ಅಂತ ಹೇಳಿ ಒಬ್ಬೊಬ್ಬರನ್ನ ಮತ್ತೊಂದು ವರ್ತಿಯಾಗಿ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಾನು ವಂದಿಸ್ತಾ ಇದ್ದೀನಿ. ಹಾಲೆಲ್ಲೂಯ, ಸ್ತೋತ್ರವಾಗಲಿ. ಮತ್ತೊಂದು ವರ್ತಿಯಾಗಿ ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಾನು ವಂದಿಸ್ತಾ ಇದ್ದೀನಿ. ಪ್ರಿಯರಾದವರೇ, ನಿಮ್ಮ ಪ್ರತಿಯೊಬ್ಬೊಬ್ಬರು ಪ್ರತಿ ದಿನ ದೇವರ ವಾಕ್ಯವನ್ನು ಕೇಳಿ ಅನೇಕರು ಆಶೀರ್ವದಿಸಲ್ಪಡ್ತಾ ಇದ್ದೀರಾ. ಅದಕ್ಕಾಗಿ ನಾನು ದೇವರಿಗೆ ಕೋಟಿ ಸ್ತೋತ್ರವನ್ನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಿಮ್ಮಲ್ಲಿ ಅನೇಕರು ದೇವರ ವಾಕ್ಯವನ್ನ ಕೇಳಿ ಅನೇಕರು ಕಾಲ್ಸ್ ಮಾಡ್ತಾ ಇದ್ದೀರಾ. ಅದು ಮಾತ್ರವಲ್ಲ, ಅನೇಕರು ಸಹ ನಿಮ್ಮ ಒಂದು ಅನೇಕರಿಗೆ ದೇವರ ವಾಕ್ಯವನ್ನ ಶೇರ್ ಮಾಡ್ತಾ ಇದ್ದೀರಾ, ಹಂಚಿಕೊಳ್ತಾ ಇದ್ದೀರಾ. ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ದೇವರು ಆಶೀರ್ವಾದ ಮಾಡಲಿ ಎಂಬುದಾಗಿ ನಾನು ಕೂಡ ಪ್ರತಿನಿತ್ಯವೂ ನಿಮಗೋಸ್ಕರ, ನಿಮ್ಮ ಕಾರ್ಯಗಳಿಗೋಸ್ಕರ, ನಿಮ್ಮ ಎಲ್ಲಾ ವಿಷಯದಲ್ಲಿ ಕರ್ತನು ಕಾರ್ಯಗಳನ್ನ ಮಾಡಬೇಕೆಂಬುದಾಗಿ ನಾನು ಕೂಡ ಕರ್ತನ ಸೇವೆಯಲ್ಲಿ ನಿಮಗಾಗಿ ಪ್ರಾರ್ಥಿಸಿಕೊಳ್ತೀನಿ. ಪ್ರಿಯರಾದವರೇ, ಈ ಸಮಯದಲ್ಲಿ ಬನ್ನಿ, ದೇವರು ಆ ವಾಕ್ಯಗಳನ್ನ ನೋಡೋಣ. ಈ ದಿನದಲ್ಲಿ ದೇವರು ಪ್ರತಿ ಒಬ್ಬರ ಮಕ್ಕಳ ಜೀವಿತದಲ್ಲಿ ಆತನು ಎಂಥ ಕಾರ್ಯಗಳನ್ನ ಮಾಡುವಂತ ಆತನು ಕರ್ತನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಯಾಕಂದ್ರೆ ಇಬ್ರಿಯರ ಬರೆದ ಪತ್ರಿಕೆಯಲ್ಲಿ ನಾವು ಅದನ್ನೇ ನೋಡ್ತೀವಿ. ದೇವರು ಇಬ್ರಿಯರ ಬರೆದ ಪತ್ರಿಕೆ 13ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ಹೀಗೆ ಹೇಳಲ್ಪಡ್ತದೆ: ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಇವತ್ತು ಇದ್ದಾನೆ, ನಿರಂತರವೂ ಹಾಗೆ ಇರುವನು. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಹಾಗೇ ಇದ್ದಾನೆ, ಇವತ್ತು ಇದ್ದಾನೆ, ನಿರಂತರವೂ ಹಾಗೆ ಇರುತ್ತಾನೆ. ದೇವರಿಗೆ ಸ್ತೋತ್ರವಾಗಲಿ. ಯಾಕಂದ್ರೆ ದೇವರ ಮಕ್ಕಳೇ, ಆತನನ್ನು ನಂಬಿದಂತ ಪ್ರತಿ ಒಬ್ಬ ದೇವರ ಮಕ್ಕಳ ಜೀವಿತದಲ್ಲಿ ದೇವರು ಎಂದಿಗೂ ಬದಲಾಗುವುದಿಲ್ಲ. ಅವರ ಜೀವಿತದಲ್ಲಿ ಮಾಡಬೇಕಾದ ಎಲ್ಲ ರೀತಿಯಾದ ಕಾರ್ಯಗಳನ್ನ ಆತನೊಬ್ಬನೇ ಮಾಡಲು ಶಕ್ತನಾಗಿದ್ದಾನೆ. ಆತನ ಹೊರತು ಬೇರೆ ಯಾರು ಅಂತ ಕಾರ್ಯಗಳನ್ನ ಆತನ ಮಕ್ಕಳ ಜೀವಿತದಲ್ಲಿ, ಆತನ ನಂಬಿಕೊಂಡು ಇರುವಂತ ಪ್ರತಿಯೊಬ್ಬರ ವಿಶ್ವಾಸಿಗಳ ಜೀವಿತದಲ್ಲಿ ಅಂತ ಕಾರ್ಯಗಳನ್ನ ಮಾಡುವುದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿಯೇ ವಾಕ್ಯ ಏನ್ ಹೇಳ್ತದೆ? ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಇವತ್ತು ಇದ್ದಾನೆ, ನಿರಂತರವೂ ಹಾಗೆ ಇರುತ್ತಾನೆ. ದೇವರಿಗೆ ಸ್ತೋತ್ರವಾಗಲಿ. ನೋಡಿ, ಯೇಸು ಕ್ರಿಸ್ತನು ಆತನು ಭೂತಕಾಲದಲ್ಲಿ ಹೇಗಿದ್ದನು, ಈಗ ವರ್ತಮಾನ ಕಾಲದಲ್ಲಿ ಹೇಗಿದ್ದಾರೋ, ಭವಿಷ್ಯತ್ ಕಾಲದಲ್ಲೂ ಅದೇ ರೀತಿಯಾಗಿ ಇರುವಂತದ್ದು ಆಗಿದೆ. ಅದಕ್ಕೆ ಹೇಳ್ತದೆ, ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಇವತ್ತು ಇದ್ದಾನೆ, ನಿರಂತರವೂ ಇರುತ್ತಾನೆ. ವಾಕ್ಯದಲ್ಲಿ ಹೇಳಲ್ಪಟ್ಟಿರುವ ಪ್ರಕಾರವಾಗಿ ಪ್ರಿಯರಾದವರೇ, ಯಾಕಂದ್ರೆ ಯೇಸು ಕ್ರಿಸ್ತನು ಬದಲಾಗದೇ ಇರುವುದರಿಂದ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ, ಯೇಸುವನ್ನ ನಂಬಿರುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಮೇಲಾದ ಅತಿಶಯಗಳನ್ನ ನಡೀತಾ ಇದೆ, ಮೇಲಾದ ಅದ್ಭುತಗಳನ್ನ ಕಾಣ್ತಾ ಇದ್ದಾರೆ, ಮೇಲಾದ ಅನೇಕ ಕಾರ್ಯಗಳು ಅವರ ಜೀವಿತದಲ್ಲಿ ದೇವರು ಮಾಡಿಕೊಂಡು ಬರುವಂತಹ ಕರ್ತನಾಗಿರೋದ್ರಿಂದ ಅವರ ಜೀವಿತವು ಎಂದಿಗೂ ಯಾವಾಗಲೂ ನಶಿಸಿ ಹೋಗುವುದಿಲ್ಲ. ಆತನ ಮೇಲೆ ಭರವಸೆ ಉಳ್ಳವರಾಗಿ, ಯೇಸು ಕ್ರಿಸ್ತನನ್ನು ಹಾತುಕೊಂಡಿರುವನಾಗಿ, ಆತನು ನನಗಾಗಿ ಮಾಡುತ್ತಾನೆ ಎಂಬುದಾಗಿ ಯಾರೆಲ್ಲ ಇದ್ದಾರೋ ನಿಶ್ಚಯವಾಗಲೂ ಯೇಸು ಸ್ವಾಮಿ ಅವರ ಜೀವಿತದಲ್ಲಿ ಬದಲಾಗದ ಒಳ್ಳೆಯ ಕರ್ತನಾಗಿರ್ತಾನೆ. ಅದು ಮಾತ್ರವಲ್ಲ ನೋಡಿ, ಅದಕ್ಕೆ ಯೆಶಾಯದಲ್ಲಿ ಒಂದು ಮಾತು ಹೇಳಲ್ಪಟ್ಟಿದೆ, ಆತನ ಮಕ್ಕಳಿಗೆ ಆತನು ಹೇಗೆಲ್ಲ ಇದ್ದಾನೆ. ನಿಮ್ಮ ಮಧ್ಯದಲ್ಲಿ ದೇವರು ನಿಮಗೆ ಸಮಸ್ಯೆಗಳ ಮಧ್ಯದಲ್ಲಿ, ಹೋರಾಟಗಳ ಮಧ್ಯದಲ್ಲಿ, ಕಷ್ಟಗಳ ಮಧ್ಯದಲ್ಲಿ, ಬೇನೆಗಳ ಮಧ್ಯದಲ್ಲಿ, ಅನೇಕ ಕಾರ್ಯಗಳು ಎದುರಾಗುವಂತ ಮಧ್ಯದಲ್ಲಿ, ಅನೇಕ ಕಾರ್ಯಗಳು ವಿರೋಧಗಳ ಮಧ್ಯದಲ್ಲಿ ಇರುವಾಗಲೂ ದೇವರು ಎಂದಿಗೂ ನಿಮಗೆ ಬದಲಾಗದೆ ಇರುವಂತ ಕರ್ತನಾಗಿದ್ದಾನೆ. ಹಾಲೆಲೂಯ, ದೇವರಿಗೆ ಸ್ತೋತ್ರವಾಗಲಿ. ಅದಕ್ಕಾಗಿಯೇ ಈ ಸಮಯದಲ್ಲಿ ಯೆಶಾಯನ ಬರೆದ ಪ್ರವಾದನ ಗ್ರಂಥ 44ನೇ ಅಧ್ಯಾಯ, ಅದರಲ್ಲಿ ಒಂದು ವಾಕ್ಯವನ್ನ ಓದೋಣ. ಯೆಶಾಯ 44ನೇ ಅಧ್ಯಾಯ, ಅದರಲ್ಲಿ 6ನೇ ವಾಕ್ಯ ಹೀಗೆ ಹೇಳುತ್ತದೆ. ಯೆಶಾಯ 44 6ನೇ ವಾಕ್ಯ, ಇಸ್ರಾಯೇಲರ ಅರಸನು ವಿಮೋಚಕನೂ ಆಗಿರುವ ಸೇನಾಧೀಶ್ವರನಾದ ಯೆಹೋವನು ಇಂತೆನ್ನುತ್ತಾನೆ, ನಾನೇ ಆದಿಯೂ ಅಂತ್ಯವೂ, ನನ್ನ ಹೊರತು ಯಾವ ದೇವರು ಇಲ್ಲ. ದೇವರಿಗೆ ಸ್ತೋತ್ರವಾಗಲಿ. ಹಾಲೆಲೂಯ. ನೋಡಿ ಹೇಳ್ತಾರೆ, ಸೇನಾಧೀಶ್ವರನಾದ ಯೆಹೋವನು, ಇಸ್ರಾಯೇಲರ ಸದಮಲ ಸ್ವಾಮಿಯಾದ ಯೆಹೋವನು ಹೀಗನ್ನುತ್ತಾನೆ, ನಾನೇ ವಿಮೋಚಕನು ಸೇನಾಧೀಶ್ವರನಾದ ಯೆಹೋವನು. ದೇವರು ವಿಮೋಚಕನಾಗಿದ್ದಾನೆ. ಬದಲಾಗದಂತ ದೇವರು ನಿಮ್ಮ ಜೀವಿತದಲ್ಲಿ ಏನೆಲ್ಲ ನಿಮ್ಮ ಜೀವಿತದಲ್ಲಿ ಹೋರಾಟಗಳು, ಸಂಕಟಗಳು, ಯಾವುದೇ ನಿಂದನೆಗಳು, ಯಾವುದೇ ರೀತಿಯಾದ ಕಾರ್ಯಗಳು ಎದುರಾದರೂ ದೇವರು ಮಾತ್ರ ಪ್ರಿಯರಾದವರೇ, ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಆತನ ಬದಲಾಗದೆ ನಿತ್ಯ ನಿರಂತರಕ್ಕೂ ಅದೇ ರೀತಿಯಾಗಿ ಏಕ ರೀತಿಯಾಗಿ ಇರುವಂತ ಕರ್ತನಾಗುವುದರಿಂದ ಪ್ರೀತಿಯ ದೇವರ ಮಕ್ಕಳೇ, ಯಾವುದಕ್ಕೂ ಚಿಂತೆ ಪಡಬೇಡಿ. ನಮ್ಮ ವಿಮೋಚಕನು, ಯೋಬನು ಹೇಳುವ ಪ್ರಕಾರ ನಾವು ಹೇಳ್ಬೇಕು, ನನ್ನ ವಿಮೋಚಕನು ಅವನು, ಆತನು ಇನ್ನು ಜೀವದಿಂದ ಇದ್ದಾರೆ. ನಿಮ್ಮ ಜೀವಿತದಲ್ಲಿ ನಮ್ಮ ವಿಮೋಚಕನಾದ ಕರ್ತನಾದ ಯೇಸು ಆತನು ಜೀವದಿಂದ ಇದ್ದಾನೆ. ಹಾಗೆ ಹೇಳ್ತದೆ ಯೆಶಾಯದಲ್ಲಿ ನೋಡಿ, ನಾನೇ ಆದಿಯು ಅಂತ್ಯವೂ ಆಗಿದ್ದೇನೆ. ನಿಮ್ಮ ಜೀವಿತದಲ್ಲಿ ಏನೆಲ್ಲ ದೇವರು ಪ್ರಾರಂಭಿಸಿದ್ದಾರೋ, ನೀವು ಏನನ್ನು ನಂಬಿಕೊಂಡು ಕುಳಿತಿದ್ದೀರಾ, ಅದನ್ನೆಲ್ಲ ದೇವರು ಹೇಳ್ತಾರೆ, ನಾನೇ ಆದಿಯು ಅಂತ್ಯವೂ ಆಗಿದ್ದೇನೆ. ಹಂಗಂದ್ರೆ ಪ್ರೀತಿಯ ದೇವರ ಮಕ್ಕಳೇ, ಆರಂಭಿಸಿದಂತ ದೇವರು ನಿಮ್ಮ ಜೀವಿತದಲ್ಲಿ ಏನೆಲ್ಲ ಆರಂಭಿಸಿ ಇಟ್ಟಿದ್ದಾರೋ ಅದನ್ನೆಲ್ಲ ಆತನು ಮುಗಿಸಿಕೊಂಡು ಬರಲು ಶಕ್ತನಾಗಿದ್ದಾನೆ. ಅದಕ್ಕಾಗಿ ವಾಕ್ಯದಲ್ಲಿ ಹೇಳುವ ಪ್ರಕಾರ ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಇವತ್ತು ಇದ್ದಾನೆ, ನಿರಂತರವೂ ಹಾಗೆಯೇ ಇರುತ್ತಾನೆ. ನಿಮ್ಮ ಜೀವಿತದಲ್ಲಿ, ನಿಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ಯೇಸು ಕ್ರಿಸ್ತನು ನಿರಂತರವೂ ಹಾಗೆ ಇರ್ತಾನೆ. ಹಾಲೆಲೂಯ. ಅದಕ್ಕಾಗಿ ಯಾಕೋಬನು ಬರೆದ ಪತ್ರಿಕೆಯಲ್ಲಿ 1ನೇ ಅಧ್ಯಾಯ 17ನೇ ವಾಕ್ಯ ಹೀಗೆ ಹೇಳ್ತದೆ, ಎಲ್ಲಾ ಒಳ್ಳೆದಾನಗಳು ಎಲ್ಲಾ ವರಗಳು ಮೇಲಿಂದ ಸಕಲ ಬೆಳಕಿಗೆ ಮೂಲ ಕಾರಣವಾದ ಬಳಿಯಿಂದ ಇಳಿದು ಬರುತ್ತದೆ. ಆತನಲ್ಲಿ ಚಂಚಲತ್ವವೂ ಇಲ್ಲ, ವ್ಯತ್ಯಾಸದ ಸೂಚನೆಯೂ ಇಲ್ಲ ಎಂಬುದಾಗಿ ವಾಕ್ಯ ಹೇಳ್ತದೆ. ಅಧ್ಯಾಯ 17ನೇ ವಾಕ್ಯ, ಯಾಕೋಬು 1:17 ಈ ರೀತಿಯಾಗಿ ಹೇಳಲ್ಪಡ್ತದೆ. ಎಲ್ಲ ಒಳ್ಳೆ ದಾನಗಳು, ಕುಂದಿಲ್ಲದ ಕೊರತೆಗಳು ಬೆಳಕಿಗೆ ಮೂಲ ಕಾರಣವಾದ ದೇವರ ಬಳಿಯಿಂದ ಇಳಿದು ಬರುತ್ತದೆ. ನೋಡಿ, ಮನುಷ್ಯರೇ ಬಹಳ ವ್ಯತ್ಯಾಸವನ್ನ ನೋಡ್ತಾರೆ. ಮನುಷ್ಯರಾದವರು ಬಹಳ ವ್ಯತ್ಯಾಸ ನೋಡ್ತಾರೆ, ಬದಲಾಗ್ಬಿಡ್ತಾರೆ. ಇವ್ರು ಅಷ್ಟೇ, ಇವ್ರ ಕೈಲ ಆಗಲ್ಲ, ಇವ್ರ ಕೈ ಮಾಡಿನೂ ಏನು ಉಪಯೋಗ ಇಲ್ಲ, ಇವರಿಗೆ ಕೊಟ್ಟರು ಯಾವುದೇ ರೀತಿಯಾದ ಪ್ರಯೋಜನ ಇಲ್ಲ ಅಂತ ಅನೇಕ ಮನುಷ್ಯರ ಮನೋಭಾವನೆ ಆಗಿರ್ತದೆ. ಆದರೆ ನಮ್ಮ ದೇವರು ಹೇಳ್ತಾರೆ, ಇಲ್ಲಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ಓದುವಾಗ ಇಲ್ಲಿ ಹೇಳ್ತದೆ, ಯಾಕೋಬನು ಬರೆದ ಪತ್ರಿಕೆಯಲ್ಲಿ ಒಂದು ವಾಕ್ಯ ಹೇಳ್ತದೆ ನೋಡಿ, ಎಲ್ಲಾ ಒಳ್ಳೆದಾನಗಳು ಕುಂದಿಲ್ಲದ ಎಲ್ಲಾ ವರಗಳು ಮೇಲಿನಿಂದ ಸಕಲ ವಿಧವಾದ ಬೆಳಕಿಗೆ ಮೂಲ ಕಾರಣವಾದ ಬಳಿಯಿಂದ ಇಳಿದು ಬರ್ತದೆ. ಆತನಲ್ಲಿ ಚಂಚಲತಿಲ್ಲ, ವ್ಯತ್ಯಾಸದ ಸೂಚನೆಯು ಇಲ್ಲ. ಹಲ್ಲೆಲೂಯ. ನಾವು ದೇವರ ಮಕ್ಕಳಾಗ್ಬಿಟ್ರೆ ಸಾಕು, ನಾವು ಆತನ ಮಗನಾಗಿ ಮಗಳಾಗಿ ಜೀವಿಸ್ತೇನೆ ಅಂದ್ಬಿಟ್ರೆ ಸಾಕು. ದೇವ್ರಿಗೆ ಯಾವುದೇ ವ್ಯತ್ಯಾಸ ಇಲ್ಲ, ಯಾವುದೇ ಚಂಚಲತೆ ಇಲ್ಲ. ಇವ್ರು ಕೊಡ್ಬೇಕು, ಇವ್ರಿಗೆ ಅದ್ ಮಾಡ್ಬೇಕು ಯಾವ್ದಿಲ್ಲ. ಪ್ರೀತಿಯ ದೇವ್ರ ಮಕ್ಕಳೇ, ಆತನ ಮಗನಾಗಿ ಆತನ ಮಗಳಾಗಿ ದೇವರೇ ನಾನು ಜೀವನ ಮಾಡ್ತಾ ಇದೀನಂತ ನಾವು ಯಾವಾಗ ಒಪ್ಪಿಸಿಕೊಟ್ಟು ನಾವು ಜೀವನ ಮಾಡ್ತೀವೋ ಆವಾಗ ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮ ಪ್ರತಿಯೊಬ್ಬರ ಜೀವಿತದಲ್ಲಿ ಆತನು ಮಾಡುವಂತ ಕಾರ್ಯಗಳು, ಯಾಕಂದ್ರೆ ಮೇಲು ಮೇಲಾದ ಕಾರ್ಯಗಳು. ಹಲ್ಲೆಲೂಯಾ. ಅದಕ್ಕೆ ನೋಡಿ, ಒಂದು ವಾಕ್ಯ ಹೇಳಲ್ಪಡ್ತದೆ, ಒಂದು ವಾಕ್ಯ ಈ ರೀತಿಯಾಗಿ ಹೇಳಲ್ಪಡ್ತದೆ ದೇವರ ವಾಕ್ಯದಲ್ಲಿ.
ಮಲಾಕಿಯದಲ್ಲಿ ಒಂದು ವಾಕ್ಯ ನಮಗೆ ಸ್ಪಷ್ಟವಾಗಿ ಈ ರೀತಿಯಾಗಿರ್ತದೆ, ದೇವರು ಹೇಗಿದ್ದಾರೆ. ಮಲಾಕಿ 3ನೇ ಅಧ್ಯಾಯ 6ನೇ ವಾಕ್ಯ ಹೇಳ್ತದೆ, ಆತನು ನಾನು ಬದಲಾಗಲಿಲ್ಲ, ಆದ ಕಾರಣ ನೀನು ನಾಶವಾಗಲಿಲ್ಲ. ದೇವರು ಬದಲಾಗೋದಿಲ್ಲ ರೀ, ಎಂದಿಗೂ ದೇವರು ಬದಲಾಗದಂತ ದೇವರು. ಆದ ಕಾರಣ ನೀವು ನಾವು ನಾಶವಾಗದೆ ಉಳಿದಿದ್ದೀವಿ. ಹಾಲೆಲೂಯ. ಮನುಷ್ಯನು ಬದಲಾಗ್ತಾನೆ. ಮನುಷ್ಯನು ಬದಲಾಗ್ಬಿಟ್ರೆ ನಮ್ಮನ್ನ ನಾಶವಾಗ್ಬೇಕು, ಇಲ್ದಿರೋ ಜಾಗದಲ್ಲಿ ಇಲ್ದೇ ಹೋಗ್ಬೇಕು ಅಂತ ನೆನೆಸ್ತಾರೆ. ಹಾಲೆಲೂಯ. ಆದ ಕಾರಣ ಪ್ರೀತಿಯ ದೇವರ ಮಕ್ಕಳೇ, ಇನ್ನೊಂದು ವಾಕ್ಯವನ್ನ ಓದೋಣ. 102ನೇ ಕೀರ್ತನೆ 27ನೇ ವಾಕ್ಯ ಹೀಗೆ ಹೇಳ್ತದೆ. ಆ ಒಂದು ವಾಕ್ಯಗಳನ್ನ ನಾವು ಓದೋಣ. 102ನೇ ಕೀರ್ತನೆ 27ನೇ ವಾಕ್ಯ. ಸ್ತೋತ್ರವಾಗಲಿ ದೇವರ ನಾಮಕ್ಕೆ. ನೋಡಿ, ಆ ವಾಕ್ಯ ಹೀಗೆ ಹೇಳ್ತದೆ. 102:27ನೇ ವಾಕ್ಯ ಹೀಗೆ ಹೇಳ್ತದೆ ನೋಡಿ, ನೀನಾದರೂ ಏಕರೀತಿಯಾಗಿದ್ದಿ, ನಿನ್ನ ವರ್ಷಗಳು ಮುಗಿದು ಹೋಗುವುದಿಲ್ಲ. ದೇವರು ಪ್ರತಿಯೊಬ್ಬರ ಆತನ ಮಕ್ಕಳ ಜೀವಿತದಲ್ಲಿ ಏಕರೀತಿಯಲ್ಲಿದ್ದಾರೆ. ಹಾಲೆಲೂಯ. ಅದಕ್ಕಾಗಿ ನಾವು ದೇವರಿಗೆ ಕೋಟಿ ಸ್ತೋತ್ರ ಹೇಳಬೇಕು. ಮನುಷ್ಯರು ಬದಲಾದರು, ಮನುಷ್ಯರು ಕೈ ಬಿಟ್ರು, ಆದರೆ ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಇವತ್ತು ಇದ್ದಾನೆ, ನಿರಂತರವೂ ಹಾಗೇ ಇರ್ತೀನಿ ಅಂತ ನಿಮಗೂ ನಮಗೂ ವಾಗ್ದಾನ ಮಾಡಿದಂತ ದೇವರು ಆತನು ಬದಲಾಗದ ದೇವರಾಗಿದ್ದಾನೆ. ಸ್ತೋತ್ರ, ಹಾಲೆಲೂಯ. ಆದ ಕಾರಣ ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮ ಪ್ರತಿಯೊಬ್ಬರ ಜೀವಿತದಲ್ಲಿ ಕರ್ತನ ಹಾಗೆ ಇರ್ತಾನೆ, ಅದೇ ರೀತಿಯಾಗಿ ಕಾರ್ಯಗಳನ್ನ ಮಾಡ್ತಾನೆ ಎಂಬುದಾಗಿ ನಂಬಿ ಭರವಸೆಯುಳ್ಳವರಾಗಿ ನಾವು ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ. ಈ ಒಂದು ಒಳ್ಳೆ ಸಮಯಕ್ಕಾಗಿ ನಾವು ಕೋಟಿ ಸ್ತೋತ್ರವನ್ನ ಮಾಡ್ತಾ ಇದೀವಿ. ಈ ದಿನಮಾನಗಳು ಆಶೀರ್ವದಿಸಲ್ಪಡುವುದಕ್ಕಾಗಿ ಸ್ತೋತ್ರ. ಈ ದಿನಗಳು ರಾಜನೇ, ನೀನು ಬದಲಾಗದೆ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಏಕರೀತಿಯಾಗಿದ್ದು ಮಹತ್ ಕಾರ್ಯಗಳನ್ನ ಮಾಡು. ಕೇಳಿದಂತ ಎಲ್ಲ ನಿನ್ನ ಮಕ್ಕಳನ್ನ ಆಶೀರ್ವಾದ ಮಾಡು. ಶುಭವು ಕೃಪೆ ಯಾವಾಗಲೂ ಹಿಂಬಾಲಿಸಲಿ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise the Lord.